ಮುಂದಿನ ಹಾಡಿನಲ್ಲಿ ನಿಮಗೆ ಮಳೆಗಾಲದಲ್ಲಿ ಅವರು ಗಾಂಧಾರಿ ಮೆಣಸು, ಜೇನು ಕುಯ್ಲಿಕ್ಕೆ ಹೋಗ್ತಾರೆ, ಹಾಗೆ ಬಿದಿರನ್ನ ಕಟಾವು ಮಾಡ್ತಾರೆ. ಹೀಗೆ ಹಲವಾರು ಮಳೆಗಾಲದಲ್ಲೇ ಮಾಡುವಂತಹ ಒಂದಷ್ಟು ಕೆಲಸಗಳನ್ನು ಇಟ್ಕೊಂಡು ಪದ ಕಟ್ಟುತ್ತಾ ಹೋಗ್ತಾರೆ. ಅದೆಲ್ಲ ಹೇಗೆ ಮಾಡ್ತಾರೆ, ಅವರ ಜೀವನ ಮಳೆಗಾಲದಲ್ಲಿ ಹೇಗಿರುತ್ತೆ ಅನ್ನೋದನ್ನ ಈ ಹಾಡಿನಲ್ಲಿ ನೀವು ನೋಡ್ಬೋದು.
ನಂಗೆ ಮಳೆಗಾಲ ಅಲ್ಲಿ ಮತ್ತೆ ನೇರಳೆ ಹಣ್ಣು, ಸಾಗಡೆ ಹಣ್ಣು ತಿಂದೋಡು, ಮತ್ತೆ ಗಾಂತ್ರಿ ಮೆಣಸಿನ ತಿಂದೋಡು ಹೆಂಗೆ ಬದುಕಾಟ ಮಾಡ್ತಿಗೆ ಅದರ ಬಗ್ಗೆ ನಂಗೆ ಕಡೆ ಮಕ್ಕ ಡ್ಯಾನ್ಸಿನ ಮೂಲಕ ತೋರಿಸ್ತಾರೆ.
ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಲೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ,
ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಲೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ನೇರ್ಲೆವೋ ತಡಸುವೋ ಸಗಡವೋ ಸೊಟ್ಟೆವೋ, ನೇರ್ಲೆವೋ ತಡಸುವೋ ಸಗಡವೋ ಸೊಟ್ಟೆವೋ.
ಕಾಯಿ ಬುಟ್ಟಿರೋದು ನೋಡುನೆ ಹಣ್ಣು ಬುಟ್ಟಿರೋದು ನೋಡುನೆ, ಕಾಯಿ ಬುಟ್ಟಿರೋದು ನೋಡುನೆ ಹಣ್ಣು ಬುಟ್ಟಿರೋದು ನೋಡುನೆ.
ಹೊಟಲ ಮಾರಲ ತೊಟ್ಟಲ ಕಟ್ಟೆ ಹಲೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬುತ್ತಿ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ಸೊಟ್ಟೆ ಹಣ್ಣನ್ನ ಬುಡಿಸಿ ತಿಂದೆ ನೇರಲಣ್ಣನ ಹರಿಕೆ ತಿಂದೆ, ಸೊಟ್ಟೆ ಹಣ್ಣನ್ನ ಬುಡಿಸಿ ತಿಂದೆ ನೇರಲಣ್ಣನ ಹರಿಕೆ ತಿಂದೆ ಗೇಪುರಣ್ಣನ ಹತ್ತಿಕೆದೆ.
ಕಾಡಲ್ಲಿ ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತೀನೋ, ಕಾಡಲ್ಲಿ ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತಿ, ಕಾಡಲ್ಲಿ ಹೀರೋ ಹಣ್ಣನ ನಂಗ ತಿಂದಳು ನಂಗ ಬದುಕಿತೀನೋ.
ಹೊಟಲ ಮಾರಲ ತೊಟ್ಟಿಲ ಕಟ್ಟೆ ಹಲೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ.
ಬಿದಿರು ತರತ ಕತ್ತಿರೆ ಮಾಡಿ ಕಾಡೊಳಗೆ ಒಡ್ಡುನ, ಬಿದಿರು ತರತ ಕತ್ತಿರೆ ಮಾಡಿ ಕಾಡೊಳಗೆ ಒಡ್ಡುನ, ಬಿದಿರು ತರತ ಕತ್ತಿರೆ ಮಾಡಿ ಕಾಡೊಳಗೆ ಒಡ್ಡುನ.
ಅಣ್ಣ ತುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ, ಅಣ್ಣ ತುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ, ಅಣ್ಣ ತುಂಡ ಬಂದರೆ ಸುಮ್ಮನೆ ಹೋಗಿ ಪೂರ್ಣ.
ಹೊಟಲ ಮಾರಲ ತೊಟ್ಟಿಲ ಕಟ್ಟೆ ಹಲೆ ಹಂಬಲ ಉಯ್ಯಲ ಎಡೆ ಮುತ್ತಗಳಲ ಬೊತ್ತೆ ಕಟ್ಟೆ ಸೇಬ ಅಳ್ಳಲ ಸೊಟ್ಟೆ ಕಟ್ಟೆ.
ಕೊಲ್ಲಿ ನೀರಿನ ಕುಡಿತೀನೋ ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕೊಲ್ಲಿ ನೀರಿನ ಕುಡಿತಿಗೆ.
ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ, ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ, ಗಣೇ ಮತ್ತಿಗೆ ಮಟ್ಟು ಬಿದ್ದು ಜೇನು ಮರಗು ಕೊಕ್ಕೆ ಹಾಕಿ.
ಕಡಿಲು ಮೆಲ್ಲ ಹೋಗುನ ಬಕಲು ಜೇನು ತೊಡಿನ, ಕಡಿಲು ಮೆಲ್ಲ ಹೋಗುನ ಬಕಲು ಜೇನು ತೊಡಿನ, ಕಡಿಲು ಮೆಲ್ಲ ಹೋಗುನ ಬಕಲು ಜೇನು ತೊಡಿನ.
ಒಡಲೆ ಮರಲೆ ತೊಟ್ಟಿಲ ಕಟ್ಟಿ, ಹಳೆ ಹಂಬಲ ಉಯ್ಯಲೆಯಾಡಿ, ಮುತ್ತಗಳಲ ಬುತ್ತಿ ಕಟ್ಟಿ, ಸೇಬ ಹಳ್ಳಲ ಸೊಟ್ಟೆ ಕಟ್ಟಿ.
ಕೊಲ್ಲಿ ನೀರಿನ ಕುಡಿತಿನ, ಕೊಲ್ಲಿ ನೀರಿನ ಕುಡಿತಿಗೆ, ಕೊಲ್ಲಿ ನೀರಿನ ಕುಡಿತಿನ, ಕೊಲ್ಲಿ ನೀರಿನ ಕುಡಿತಿಗೆ.
ಪೂರ್ಣಿ ಪತ್ರ ಹಳ್ಳಕ್ಕೆ ಪುಟಕ ಸೀಳ ಬೊಟ್ಟು ಕರುದನ, ಪುಣ್ಯ ಪತ್ರ ಹಳ್ಳಕ್ಕೆ ಪುಟಕ ಸೀಳೆ ಬೊಟ್ಟು ಕರುದನ, ಪೂರ್ಣಿ ಪತ್ರ ಹಳ್ಳಕ್ಕೆ ಪುಟಕ ಸೀಳೆ ಬೊಟ್ಟು ಕರುದನ. ಬಳ್ಳೆ ತೊಡಲು ಹಾನೆ ಕಣ್ಣ ಮ್ಯಾಣ್ಣ ತಿನ್ನಲೆ ಬತ್ತದೆ ಕಣ್ಣ, ಒಳ್ಳೆ ತೊಡಲು ಹಾನೆ ಕಣ್ಣ ಮ್ಯಾಣ್ಣ ತಿನ್ನಲೆ ಬತ್ತದೆ ಕಣ್ಣ, ಒಳ್ಳೆ ತೊಡಲು ಹಾನೆ ಕಣ್ಣ ಮ್ಯಾಣ್ಣ ತಿನ್ನಲೆ ಬತ್ತದೆ ಕಣ್ಣ.
ಮ್ಯಾಣ ತಿಂದು ಆತು ಕಣ ತುಕುದು ಬತ್ತದೆ ಹೋದನ, ಮ್ಯಾಣ ತಿಂದು ಆತು ಕಣ ತುಕುದು ಬತ್ತದೆ ಹೋದನ, ಮ್ಯಾಣ ತಿಂದು ಆತು ಕಣ ತುಕುದು ಬತ್ತದೆ ಹೋದನ.
ಬಿಲ್ಲು ಜೊಳಿಗೆ ಎತ್ತನ ಬಂದರೆ ಹಳತಿ ಹಿಡ್ಡನ, ಬಿಲ್ಲು ಜೊಳಿಗೆ ಎತ್ತನ ಬಂದರೆ ಹಳತಿ ಹಿಡ್ಡನ, ಬಿಲ್ಲು ಜೊಳಿಗೆ ಎತ್ತನ ಬಂದರೆ ಹಳತಿ ಹಿಡ್ಡನ, ಬಿಲ್ಲು ಜೊಳಿಗೆ ಎತ್ತನ, ಬಿಲ್ಲು ಜೊಳಿಗೆ ಎತ್ತನ ಬಂದರೆ ಹಳದಿ ಹಿಡ್ಡನ, ಬಿಲ್ಲು ಜೊಳಿಗೆ ಎತ್ತನ ಬಂದರೆ ಹಳದಿ ಹಿಡ್ಡನ.
ಇದು ಕೊನೆಯ ಹಾಡು. ವರ್ಷಕ್ಕೊಮ್ಮೆ ಅವರು ಆಚರಿಸುವಂತಹ ಒಂದು ಹಬ್ಬ ಕುದುರೆ ಹಬ್ಬ ಅಥವಾ ಕುಂಡೆ ಹಬ್ಬ ಅಂತ ಕೂಡ ಕರೀತಾರೆ. ಈ ಹಬ್ಬದಲ್ಲಿ ಇವರು ಬೇರೆ ಬೇರೆ ಥರದ ವೇಷ ಹಾಕಿ ಬೀದಿಗಳಲ್ಲಿ ಹೋಗಿ ಅಕ್ಕಿ ಮತ್ತೆ ಇನ್ನಿತರ ಪದಾರ್ಥಗಳನ್ನ ಸಂಗ್ರಹಿಸಿ ತಂದು ಮಾಡುವಂತಹ ಒಂದು ಹಬ್ಬ. ಹಾಗೆ ಭದ್ರಕಾಳಿಯನ್ನ ಪೂಜಿಸಿ ಅದನ್ನ ದೈವದ ರೀತಿಯಲ್ಲಿ ಕಾಣುವಂತಹ ಒಂದು ಹಬ್ಬ.
ವರ್ಷಾಗ ಒಂದೇಟು ಬರೋದಾದರೆ ನಂಗೆ ಕುದುರೆ ಹಬ್ಬ, ಹಬ್ಬನೇ ದೊಡ್ಡದಾಗಿ ಆಚರಿಸ್ತಿಗೆ. ಮತ್ತೆ ಬೇರೆ ಬೇರೆ ತರ ವೇಷ ಹಾಕೋಡು, ಮತ್ತೆ ಊರೂರಿಗೆ ಹೋಗಿ ಅಕ್ಕಿ ಎಸೋಡು, ಮತ್ತೆ ದುಡ್ಡು ಎಸೋಡು ಬತ್ತಿಗೆ. ಅದು ದೊಡ್ಡ ಹಬ್ಬ ಅಂದರೆ ನಂಗೆ ಭದ್ರಕಾಳಿಗೆ ಮಾಡೋದು. ಅದನ್ನೇ ನಂಗೆ ಕಡೆ ಮಕ್ಕ ಡ್ಯಾನ್ಸಿನ ಮೂಲಕ ತೋರಿಸ್ತಾರೆ.
ಹಿಂಗಾಯ್ತು ವೀರಜ ಪೆಟ್ಟರಲ್ಲ ಏನಕ್ಕಾಕಿತ್ತು ಗೋಣಿ ಕೊಬಸವಾದವಾಯ್ತು ಕಣ್ಣನ ಮೇಲೆ ಮುಡಿ ಬತಕ ಮುಡಿರ ಮೇಲೆ ಕಣ್ಣ ಬತಕ ಅಂದ ಕಣ್ಣವ್ವ ಉಂಡೆಗೆ ಚಂದ ಕಣ್ಣವ್ವ ಉಂಡೆ ನಾಕಾಣೆ ಉಂಡೆ ಎಂಟಾಣೆ ಉಂಡೆ ಟಕಟಕ ಉಂಡೆ ನಾಟಕ ಉಂಡೆ ಬಿಳಿ ಗುಂಡೆಗೆ ಉಂಡೆ ಕರಿ ಗುಂಡೆಗೆ ಉಂಡೆಯ ಚಂದ ನೋಡು ಉಂಡೆಯ ಅಂದ ನೋಡು ಉಂಡೆ ಖಾಮೋಶ್ ಉಂಡೆ ಕಮಲ ಉಂಡೆ ಮಿಲ ಮಿಲ ಉಂಡೆ ಕೋಮಲ ಉಂಡೆ ಕಲರ್ ಕಲರ್ ಉಂಡೆ ಪಿಂಕ್ ಕಲರ್ ಉಂಡೆ ಬ್ಲ್ಯಾಕು ಉಂಡೆಗೆ ಜ್ವರ ಬಂತು ಉಂಡೆ ಹಾಡು ಕೇಳಿ ಉಂಡೆ ಜೋ ಜೋ ಉಂಡೆ ರೆಡಿ ಆದ್ಲು ಉಂಡೆಗೆ ಲಕ್ಸ್ ಸೋಪು ಉಂಡೆಗೆ ಸ್ನಾನ ಮಾಡಿಸಿ ಉಂಡೆಗೆ ಟರ್ಕಿ ಟವಲ್ ಉಂಡೆಗೆ ಲವ್ ಹಚ್ಚಿ ಉಂಡೆ ಟೇಕ್ ಉಂಡೆಗೆ ನಾಚಿಕೆ ಉಂಡೆ ಜೈಕಾರ ಉಂಡೆನ ಎತ್ತಿ ನೋಡು ಉಂಡೆನ ಬಗ್ಗಿಸಿ ನೋಡಿ ಉಂಡೆನ ಮುಟ್ಟಬೇಡ ಉಂಡೆನ ಎತ್ಕೊಂಡು ಉಂಡೆನ ಮಲ್ಸ್ಕೊಂಡು ಉಂಡೆನ ಬಿಡಬೇಡ ಉಂಡೆನ ಬಿಡು ಬಿಡು ನೀ ಉಂಡೆನ ಕೈ ತಿನ್ನಿ ಉಂಡೆ ನಾದ ಉಂಡೆ ವಾದ ಉಂಡೆ ಅವನ ವಾದ ಉಂಡೆ ಅಪಡ ಈತ ಉಂಡೆಗೆ ಧಿಕ್ಕಾರ ಉಂಡೆ ತಾಜ್ ಮಹಲ್ ಉಂಡೆ ಕುತುಬ್ ಮಿನಾರ್ ಉಂಡೆ ಶಾಪಿಂಗ್ ಉಂಡೆಗೆ ಬಟ್ಟೆ ಕೊಡಿಸಿ ಉಂಡೆಗೆ ಕೋಟೆ ಸೋಡಿಸಿ ಉಂಡೆಗೆ ಫಿಲ್ಮ್ ತೋರಿಸಿ ಉಂಡೆಗೆ ನೈಸ್ ಮಾಡಿ ಉಂಡೆ ಐಸ್ ಐಸ್ ಉಂಡೆ ಡೀಲು ಉಂಡೆ ಸಾವಧಾನ ಉಂಡೆ ವಿಶ್ರಾಮ್ ಉಂಡೆ ನಾಕಾಣೆ ಉಂಡೆ ಎಂಟಾಣೆ ಉಂಡೆ ಟಕಟಕ ಉಂಡೆ ನಾಟಕ ಉಂಡೆ ಬಿಳಿ ಗುಂಡೆಗೆ ಉಂಡೆ ಕರಿ ಗುಂಡೆಗೆ ಉಂಡೆಯ ಚಂದ ನೋಡು ಉಂಡೆಯ ಅಂದ ನೋಡು ಉಂಡೆ ಖಾಮೋಶ್ ಉಂಡೆ ಕಮಲ ಉಂಡೆ ಮಿಲ ಮಿಲ ಉಂಡೆ ಕೋಮಲ ಉಂಡೆ ಕಲರ್ ಕಲರ್ ಉಂಡೆ ಪಿಂಕ್ ಕಲರ್ ಉಂಡೆ ಬ್ಲ್ಯಾಕು ಉಂಡೆಗೆ ಜ್ವರ ಬಂತು ಉಂಡೆ ಹಾಡು ಕೇಳಿ ಉಂಡೆ ಜೋ ಜೋ ಉಂಡೆ ರೆಡಿ ಆದ್ಲು ಉಂಡೆಗೆ ಲಕ್ಸ್ ಸೋಪು ಉಂಡೆಗೆ ಸ್ನಾನ ಮಾಡಿಸಿ ಉಂಡೆಗೆ ಟರ್ಕಿ ಟವಲ್ ಉಂಡೆಗೆ ಲವ್ ಹಚ್ಚಿ ಉಂಡೆ ಟೇಕ್ ಉಂಡೆಗೆ ನಾಚಿಕೆ, ಉಂಡೆ ಕೈಕಾರ, ಉಂಡೆನೆ ಎತ್ತಿ ನೋಡಿ, ಉಂಡೆನೆ ಬಗ್ಗಿಸಿ ನೋಡಿ, ಉಂಡೆನೆ ಮುಟ್ಟಬೇಡ, ಉಂಡೆನೆ ಎತ್ಕೊಂಡು, ಉಂಡೆನೆ ಮಲ್ಸ್ಕೊಂಡು, ಉಂಡೆಗೆ ಬಿಡಬೇಡ, ಉಂಡೆಗೆ ಬಿಡು ಬಿಡು ನೀ, ಉಂಡೆನೆ ಕೇಳ್ತೀನಿ, ಉಂಡೆ ನಾದ, ಉಂಡೆ ವಾದ, ಉಂಡೆ ಅವನ ವಾದ, ಉಂಡೆ ಅವನ ಗೀತ, ಉಂಡೆಗೆ ಧಿಕ್ಕಾರ, ಉಂಡೆ ತಾಜ್ ಮಹಲ್, ಉಂಡೆ ಕುತುಬ್ ಮಿನಾರ್, ಉಂಡೆ ಶಾಪಿಂಗ್, ಉಂಡೆಗೆ ಬಟ್ಟೆ ಕೊಡಿಸಿ, ಉಂಡೆಗೆ ಕೋಟೆ ಸೋಡಿಸಿ, ಉಂಡೆಗೆ ಫಿಲ್ಮ್ ತೋರಿಸಿ, ಉಂಡೆಗೆ ನೈಸ್ ಮಾಡಿ, ಉಂಡೆ ಐಸ್ ಐಸ್, ಉಂಡೆ ಡೀಲು, ಉಂಡೆ ಸಾವಧಾನ, ಉಂಡೆ ವಿಶ್ರಾಮ.
ಹೇಗಿತ್ತು ನಮ್ಮ ಬಣ್ಣದ ನವಿಲುಗಳ ಪ್ರದರ್ಶನ? ಒಂದು ಜೋರಾದ ಚಪ್ಪಾಳೆ ಬರಲಿ ಹಾಗಾದ್ರೆ ನಮ್ಮ ಎಲ್ಲ ಪುಟ್ಟ ನವಿಲುಗಳಿಗೆ. ಮಳೆಗಾಲದಲ್ಲಿ ಹೇಗೆ ನವಿಲು ಗರಿಬಿಚ್ಚಿ ಪ್ರದರ್ಶನ ಮಾಡುತ್ತೋ ಹಾಗೆ ತಮ್ಮ ಪ್ರತಿಭೆಯನ್ನ ಗರಿಬಿಚ್ಚಿ ಇಲ್ಲಿ ಕುಣಿದಿದ್ದಾರೆ ನಮ್ಮ ಎಲ್ಲ ಮಕ್ಕಳು. ಅವರಿಗೆ ತರಬೇತಿಯನ್ನ ನೀಡಿದಂತಹ ಶ್ರೀಮತಿ ಸುಮನಾ ಮೇಡಮ್ ಹಾಗೆ ಮಾನ್ಸಿ ಅವರು ಬಂದು ಈ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅವರಿಗೆ ಈ ಒಂದು ನೆನಪಿನ ಕಾಣಿಕೆಯನ್ನ ನೀಡಬೇಕಾಗಿ Dasara ಸಾಂಸ್ಕೃತಿಕ ಉಪಸಮಿತಿಯ ಅಧಿಕಾರೇತರ ಪದಾಧಿಕಾರಿಗಳಾದ ಶ್ರೀಯುತ KV Mallesh sir ಅವರು ಅಧ್ಯಕ್ಷರು, ಹಾಗೆಯೇ ಶ್ರೀ R Nagaraju ಅವರು ಉಪಾಧ್ಯಕ್ಷರು, ಶ್ರೀಮತಿ N ರಾಣಿ ಉಪಾಧ್ಯಕ್ಷರು ಹಾಗೆ ಎಲ್ಲ ಸದಸ್ಯರುಗಳು ದಯಮಾಡಿ ವೇದಿಕೆಗೆ ಬಂದು ಈ ಒಂದು ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸುಮತಿ ಮೇಡಮ್ ಹಾಗೆ ಮಾನಸಿ ಅವರು, thank you. ಮತ್ತೊಮ್ಮೆ ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಎಲ್ಲ ಪುಟ್ಟ ಪ್ರತಿಭೆಗಳಿಗೆ. ಹಾಗೇನೆ ಅವರು ವೇದಿಕೆ ಮೇಲೆ ಪ್ರದರ್ಶನ ನೀಡುವಾಗ ಅವರ ಎಲ್ಲ ಕುಟುಂಬ ವರ್ಗದವರು ವೇದಿಕೆಯ ಮುಂಭಾಗದಲ್ಲಿ ನಿಂತು ಅಷ್ಟೇ ಸಂತೋಷದಿಂದ ಚಪ್ಪಾಳೆ ಹೊಡಿತಾ ಅದನ್ನು ಆನಂದಿಸ್ತಾ ಇದ್ರು. ಅವರಿಗೂ ಕೂಡ ಒಂದು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. Thank you so very much. ಇದಾದ ನಂತರದಲ್ಲಿ ಇನ್ನ ಎರಡು ಕಾರ್ಯಕ್ರಮಗಳಾದ್ಮೇಲೆ ನೀವೆಲ್ಲರೂ ಅತ್ಯಂತ ಕಾತುರದಿಂದ ಕಾಯ್ತಾ ಇರುವಂತ ಪೊಲೀಸ್ ಬ್ಯಾಂಡ್ ಒಂದು ವಾದ್ಯ ಮೇಳ ಕೂಡ ನಿಮ್ಮೆಲ್ಲರಿಗೂ ಆಸ್ವಾದಿಸಲು ಸಿಗತ್ತೆ. ಅದಕ್ಕೂ ಮುಂಚೆ ಈ ವೇದಿಕೆಯಲ್ಲಿ ಇನ್ನ ಎರಡು ಸುಂದರವಾದ ಕಾರ್ಯಕ್ರಮಗಳು ನಿಮ್ಮೆಲ್ಲರಿಗಾಗಿ ಕಾಯ್ತಾ ಇದೆ, ಅದನ್ನು ಕೂಡ ಆಸ್ವಾದಿಸಿ ಅಂತ ಹೇಳ್ತಾ.
ಮುಂದಿನ ಪ್ರದರ್ಶನಕ್ಕಾಗಿ ವೇದಿಕೆ ಮೇಲೆ ಬರ್ಮಾಡಿಕೊಳ್ತಾ ಇದ್ದೀವಿ ವಿದುಷಿ ಐಶ್ವರ್ಯ ಅನಂತ ಕಾರ್ತಿಕ್ ಅವರು. ಸುಮಾರು 33 ವರ್ಷಗಳ ಕಾಲ ಭರತನಾಟ್ಯವನ್ನ ಅಭ್ಯಸಿಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ನೀಡಿದ್ದಾರೆ ಐಶ್ವರ್ಯ ಅನಂತ ಕಾರ್ತಿಕ್ ಅವರು. ಹಾಗೆಯೇ ಇವರಿಗೆ ಯುವ ಕಲಾ ಭಾರತಿ ಹಾಗೆಯೇ ಬಾಲ ಸರಸ್ವತಿ ಅನ್ನುವಂತಹ ಪ್ರಶಸ್ತಿಗಳನ್ನ ಸಹ ಮುಡಿ.